ಹಾಂ
ಈ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಏನು ಅಂತ ಸಂಕ್ಷಿಪ್ತವಾಗಿ ಹೇಳಿ.
ಮಿತ್ರರೇ, ಒಕ್ಕಲಿಗ ಜನಾಂಗದ ಬಹಳ ದೊಡ್ಡ ನೋವಿನ ವಿಚಾರವನ್ನು ನಾನು ಇವತ್ತು ಹೇಳಿ ಬಂದಿದ್ದೀನಿ. ಎರಡು ತಿಂಗಳ ಹಿಂದೆ ಬಾಲಕೃಷ್ಣ ಅವರ ನೇತೃತ್ವದ ಒಂದು ಸಮಿತಿ ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ಆಡಳಿತ ಮಂಡಳಿಗೆ ಅಸ್ತಿತ್ವಕ್ಕೆ ಬರ್ತದೆ. ನಮಗೆ ಒಂದು ಭರವಸೆ ಮೂಡುವಂಥ ಒಂದು ಕೆಲಸಗಳನ್ನ ಮಾಡ್ತದೆ. ಏನೇನು ಹೆರಿಗೆ ಆಸ್ಪತ್ರೆ ಎಲ್ರಿಗೂ ಉಚಿತ ಮಾಡಿಕೊಟ್ಟಿರುವಂಥದ್ದು ಸೇರಿದಂತೆ ಆ ನೂರ ಮೂವತ್ತು ಸೀಟು ಏನು ಮೆಡಿಕಲ್ ಸೀಟ್ಗಳನ್ನ ಹೆಚ್ಚಿರ್ತಕ್ಕಂಥದ್ದು, ಅರವತ್ತೆಂಟು ಪಿ ಜಿ ಸೀಟ್ ಹೆಚ್ಚಿರ್ತಕ್ಕಂಥದ್ದು, ಇವೆಲ್ಲ ನೋಡಿದಾಗ ಆಮೇಲೆ ಒಂದು ಬಿ ಐ ಟಿ ಇತ್ತು, ಇನ್ನು ಎರಡು ಬಿ ಐ ಟಿ ಇಂಜಿನಿಯರಿಂಗ್ ಕಾಲೇಜ್ನ ಎರಡು ಯೂನಿಟ್ನ ಕೆಂಗೇರಿ ಮತ್ತು ಶ್ರೀಗಂಧ ಕಾವಲಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಕ್ರಮಗಳನ್ನು ತೆಗೆದುಕೊಂಡಿದ್ರು. ಇತ್ತ ಆಮೇಲೆ ಬೇರೆ ಬೇರೆ ಜಿಲ್ಲೆನಲ್ಲಿ ಇದನ್ನ ಸಂಘದ ಸೇವೆ, ಶಿಕ್ಷಣ ಮತ್ತು ಆರೋಗ್ಯವನ್ನು ವಿಸ್ತರಿಸಲಿಕ್ಕೆ ಎಲ್ಲ ಜಿಲ್ಲೆಯಲ್ಲೂ ಆಸ್ತಿ ತೆಗಿತೀವಿ ಅಂತೇಳಿ ಅದು ಒಂದು ಪ್ರಕ್ರಿಯೆ ಚಾಲನೆ ಕೊಟ್ಟಿದ್ರು. ಇವೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನಮಗೆ ಒಕ್ಕಲಿಗ ಜನಾಂಗದ ಎಲ್ರಿಗೂ ಕೂಡ ವಿಶೇಷವಾಗಿ ಸಜ್ಜೇಪಾಳ್ಯ ಜಮೀನು ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವೇನು ಹೋರಾಟ ಮಾಡ್ತಾ ಇದ್ದೀವಿ, ಆಸ್ತಿ ಉಳಿವಿನ ಹೋರಾಟ ಸಮಿತಿ ಇವತ್ತು ಬಹಳ ಖುಷಿ ಬಿದ್ದಿತ್ತು. ಆದರೆ ವಿಪರ್ಯಾಸ ಅಂದರೆ ಎರಡು ಮೂರು ದಿನದಿಂದ ಈ ಶುರುವಾಗಿದೆ, ಎರಡು ತಿಂಗಳಾಗಿದೆ ಗೆಳೆಯರೆ. ಏನು ಸತ್ಯ ಹರಿಶ್ಚಂದ್ರರು ಅನ್ಸ್ಕೊಂಡಂತ ನಮ್ಮದೇ ಕೆಲವರು ಇವತ್ತು ಕಳ್ಳರು ಅಂತ ಇವರೇ ಆರೋಪ ಮಾಡಿದವ್ರು ಹಿಂದೆ ಹೋಗ್ಬಿಟ್ರೆ ಯಾರನ್ನ ಕಾಪಾಡಬೇಕು, ಯಾರನ್ನ ನಂಬೇಕು ನಾವು? ಇವತ್ತು ನಮ್ಮ ಈ ಡಿ ವೈ ಎಸ್ ಪಿ ಆಗಿದ್ದಿ, ಒಳ್ಳೆ ಹೆಸರು ಮಾಡಿದ್ದೆ ಅಂತ ಹೇಳುವಂತ ಕೋನಪ್ಪ ರೆಡ್ಡಿ ಅವರು ಕಾರ್ಯದರ್ಶಿ ಆಗಿದ್ರು. ಈಗ ಸಜ್ಜೇಪಳ್ಳಿ ಜಮೀನಿಗೆ ಎ ಒನ್ನೇ ಕೆಂಚಪ್ಪಗೌಡ ಅಂತ ಹೇಳ್ತಿದ್ದವ್ರು ಇವರು, ಈಗ ಅವರಿಂದ ಹೋಗವ್ರೆ ಅಂತ ಅಂದ್ರೆ ಇದೇನಂತಾರೆ? ನಿನ್ನೆ ಮೊನ್ನೆ ಈ ಶ್ರೀಗಂಧದ ಕವಲು ಆ ಏನೆಲ್ಲ ಶಿಕ್ಷಣ ಸಂಸ್ಥೆಗೆ ಮುಖ್ಯಸ್ಥರಾಗಿದ್ದಂಥ ಹನುಮಂತರಾಯಪ್ಪ ಏನ್ ಕೊರತೆ ಆಗೋಯ್ತು ಅಂತ ಹೇಳಿ ಈಗ ಎರಡು ತಿಂಗಳಲ್ಲಿ ಕಂಡ್ಬಿಟ್ಟ, ಈಗ ಓಡೋಗಿದ್ದಾನೆ ಹಿಂದೆಗಡೆ. ಇದ್ರ ಎಲ್ಲದರ ಹಿಂದೆ ಜನ ಆಡ್ತಾ ಇರೋದು ಮತ್ತೆ ಕೆಲವು ಲಾಬಿಗಳು ಹೇಳ್ತಾ ಇರೋದು, ಕೋಟಿ ಕೋಟಿ ದುಡ್ಡುಗಳನ್ನ ಸಜ್ಜೇಪಾಳ್ಯದ ಜಮೀನಿನ ಲಾಬಿನೇ ಇದಕ್ಕೆ ಪೂರೈಕೆ ಮಾಡ್ತಾ ಇದೆ. ಈಗ ಬಂದಿರತಕ್ಕಂಥ ಸಮಿತಿ ಇದ್ರೆ ನಮ್ಗೆ ಆಟ ಆಡೋಕ್ಕಾಗೋದಿಲ್ಲ, ನಾವೇನು ಸರ್ಕಾರದ ಮೇಲೆ ಒತ್ತಡ ಹಾಕಿ ಒಂದು ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ವಿ, ಅದು ನಡೀದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಈ ಲಾಬಿ ಮಾಡ್ತಾ ಇದ್ದಾರೆ. ಇದು ಖಂಡನೀಯವಾದಂಥದ್ದು. ಇಡೀ ರಾಜ್ಯದ ಒಕ್ಕಲಿಗ ಜನಾಂಗ ಐದು ಲಕ್ಷ ಚಂದ ಆಜೀವ ಸದಸ್ಯರು ಏನಿದ್ದಾರೆ ಅವರು ಎಚ್ಚೆತ್ಕೋಬೇಕು. ಬರೀ ಮತ ಹಾಕೋದು ಅಷ್ಟೇ ಅಲ್ಲ ನಮ್ಮ ಕೆಲಸ. ಮತ್ತೇನು ಈಗ ಸಂಘ ಸಂಸ್ಥೆಗಳು ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದಾವೆ, ಅವರೆಲ್ಲರೂ ಬೀದಿಗಿಳಿಬೇಕು, ಇವರಿಗೆ ಛೀಮಾರಿ ಹಾಕಬೇಕು. ನಮ್ಮ ಶ್ರೀಮಠ ಅನೇಕ ಸ್ವಾಮೀಜಿಗಳು ನಮ್ಮವ್ರು ಏನಿದ್ದಾರೆ, ನಾವು ಕೈ ಮುಗಿದು ರಿಕ್ವೆಸ್ಟ್ ಮಾಡ್ತಾ ಮನವಿ ಮಾಡ್ತಾ ಇದ್ದೀವಿ, ದಯಮಾಡಿ ಇವರು ಕರೆದ ಬುದ್ಧಿ ಹೇಳಿ, ಇಲ್ಲಾಂದ್ರೆ ಈ ಜನಾಂಗದ ಮಾನ ಮರ್ಯಾದೆ ಬೀದಿಲಿ ಹರಾಜಾಗೋಗ್ತದೆ. ಸಮುದಾಯ ಮತ್ತು ಸಂಘದ ನಿಜವಾದಂಥ ಏನಾದ್ರು ಹೆಸರುಳಿಬೇಕು ಅಂದ್ರೆ ದಯಮಾಡಿ ಕೈ ಮುಗಿದು ಮನವಿ ಮಾಡ್ತೀನಿ, ಶ್ರೀಮಠದ ಎಲ್ಲ ಗುರುಗಳು ಕೂಡ ಇವರು ಕರೆದ ಬುದ್ಧಿ ಹೇಳಿ. ಚಿಕ್ಕ ಮಕ್ಕಳೆಲ್ಲ ಇವರು ಎರಡೆರಡು ತಿಂಗಳಿಗೆ ಈ ಆಟ ಆಡ್ತಾ ನಿಂತಿದ್ರೆ ನಾವು ಈ ಬೀದಿಗಿಳಿಬೇಕಾಯ್ತದೆ. ಇಡೀ ರಾಜ್ಯದ ಒಕ್ಕಲಿಗ ಜನಾಂಗ ಇವರಿಗೆ ಬುದ್ಧಿ ಕಲಿಸಬೇಕಾಗ್ತದೆ. Okay sir.